ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸರ್ಕಾರ ತೀರ್ಮಾನ ತಗೋಬೇಕಾದ್ರೆ ನಾವು ಎಲ್ಲರೂ ಜೊತೆ ಇರ್ತೀವಿ. ಅದರಿಂದ ಆ ತೀರ್ಮಾನಕ್ಕೆ ಏನೇ ಮುಂದೆ ಸರ್ಕಾರ ಯಾವುದೇ ವಿಚಾರದಲ್ಲಿ ತೀರ್ಮಾನ ತಗೋಬೇಕಾದ್ರೂ ನಾನು ಒಬ್ಬ ಅದರಲ್ಲಿ ಭದ್ರಾಗಿರ್ತೀನಿ.
ಅಭಿವೃದ್ಧಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಸಹಕಾರ ನೀಡ್ತಾ ಇಲ್ಲ ಅಂತ ಮೊನ್ನೆ ಕುಮಾರಸ್ವಾಮಿ ಅವರು ಬೇಸರ ವ್ಯಕ್ತಪಡಿಸಿದ್ರು.
ರೀ, ಕುಮಾರಸ್ವಾಮಿಯವ್ರ ಬಗ್ಗೆ ಮಾತಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಮಾತಾಡ್ತೀನಪ್ಪ. ನನಗೆ ಕೇಳ್ರಿ, ಅದೇನಾಗುತ್ತೆ, ಏನೋ ಒಂದು ಹೇಳಿದೆ ಪಾಪ, ಅದೃಷ್ಟವೋ ದುರಾದೃಷ್ಟವೋ ಗೊತ್ತಿಲ್ಲ.
ಅಲ್ಲ, ಅಭಿವೃದ್ಧಿ ವಿಚಾರ ಬಂದಾಗ ಸರ್ ಈ ಪ್ರಶ್ನೆ ನಾವು ಕೇಳಲೇಬೇಕಾಗತ್ತೆ.
ಕೆಲವರು ಆರು ತಿಂಗಳಿಗೋ ಒಂದು ವರ್ಷಕ್ಕೋ ಬರ್ತಾರೆ, ಅವ್ರಿಗೆ ಎದೆ ಮೇಲೆ ಕೈ ಇಟ್ಕೋತಾರೆ, ಅಥವಾ ಇನ್ನೊಂದು ಏನೋ ನನಗೆ ಭಾಳ ಆಘಾತ ಆಗಿದೆ ಅನ್ನಂಗೆ ತೋರಿಸ್ಕೋತಾರೆ. ನಮ್ಮ ಜನ ಕೆಲಸ ಮಾಡೋರಿಗಿಂತ ಸುಳ್ಳು ಹೇಳೋರಿಗೆ, ತಾತ್ಕಾಲಿಕವಾಗಿ ಇಂಪ್ರೆಸ್ ಆಗೋ ಥರ ಮಾತಾಡೋರಿಗೆ ಖುಷಿ ಪಡ್ತಾರೆ. ನಾನು ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ಇಚ್ಛೆ. ಪ್ರಜಾಪ್ರಭುತ್ವದಲ್ಲಿ ಯಾರನ್ನು ಯಾವ ಥರ ಇಷ್ಟಪಡ್ಬೋದು, ಯಾರನ್ನು ಯಾವ ಥರ ಬೆಂಬಲಿಸ್ಬೋದು. ಸೊ ನಾನು ನೋಡ್ತೀನಿ, ಅವರು ಎಂ ಪಿ ಗ್ರ್ಯಾಂಟು ಈ ರಾಜ್ಯದಲ್ಲಿ ಐನೂರ ನಲ್ವತ್ತು ಜನಕ್ಕೂ ಬರುತ್ತೆ, ಕುಮಾರಸ್ವಾಮಿಗೇನು ವಿಶೇಷ ಬರಲ್ಲ. ಐನೂರ ನಲ್ವತ್ತು ಜನ ಸರ್ಕಾರದಲ್ಲಿರೋ ಮಂತ್ರಿಯಾಗಿರೋರಿಗೂ ಎಂ ಪಿ ಗ್ರ್ಯಾಂಟ್ ಒಂದೇ, ವಿರೋಧ ಪಕ್ಷದಲ್ಲಿರೋ ಎಂ ಪಿ ಗ್ರ್ಯಾಂಟು ಒಂದೇ. ಈಗ ಸುಮಲತಾನೂ ಅದೇ ಥರ ಖರ್ಚು ಮಾಡ್ತಿದ್ರು, ಅದ್ರ ನಾನು ಇದ್ದೆ, ಪುಟ್ಟರಾಜನೂ ಇದ್ದ, ರಮ್ಯನೂ ಇದ್ದರು, ಮಾಡ್ತಿದ್ರು. ಹಂಗೆ ಇವರು ಒಬ್ಬರು ಎಂ ಪಿ ಅನುದಾನ ಬರುತ್ತೆ, ಖರ್ಚು ಮಾಡ್ತಾರೆ. ಅದನ್ನೇನು ಹೊಸ್ದಾಗಿ ಹೇಳ್ಕೊಳ್ಳೋವಂಥದ್ದು ಏನು ನನಗೇನು ಕಾಣಿಸಲ್ಲ. ಅದು ಯಾಕೆ ಅವ್ರ ಲೆವೆಲ್ಗೆ ಅವೆಲ್ಲ ಹೇಳೋದಂಥದ್ದೆಲ್ಲ. ಈಗ ನನಗೆ ಎರಡು ಕೋಟಿ ಎಮ್ ಎಲ್ ಎ ಆಗಿ ನನಗೆ ಅನುದಾನ ಬರುತ್ತೆ, ಆ ಎರಡು ಕೋಟಿ ಖರ್ಚು ಮಾಡೋದು ನಾನೇನು ದೊಡ್ಡಸ್ಕಿಗೆ ಹೇಳೋದು? ನಾನು ಸರ್ಕಾರದ ವಿಶೇಷವಾಗಿ ಸರ್ಕಾರ ಕ್ರಿಯಾಯೋಜನೆ ಬಿಟ್ಟು ವಿಶೇಷವಾಗಿ ಏನಾದ್ರೂ ಮಂಜೂರು ಮಾಡಿಸಿದ್ರೆ ಅದನ್ನು ನಾನು ಹೇಳಿದ್ರೆ, ಅಥವಾ ಸರ್ಕಾರ ಕೊಡುವಂಥದ್ದು ಹೆಚ್ಚಿಗೆ. ಈಗ ಫ್ಯಾಕ್ಟ್ರಿ ನಿಂತೋಗಿತ್ತು, ಪ್ರಾರಂಭ ಮಾಡಿದ್ರು ಶುಗರ್ ಫ್ಯಾ ಸ ಎಷ್ಟಪ್ಪ, ಎಂಟ ಒಂಬತ್ತು, ನಮ್ಮದು ಒಂಬತ್ತು ಬಿಟ್ಟರೆ ಹತ್ತೊಂಬತ್ತು ಅವ್ರದ್ದೇ ಇದೆ. ಏನು ಅವ್ರ ಕೊಡುಗೆ? ನಾನು ಇದ್ರ ಬಗ್ಗೆ ಮಾತಾಡಬಾರ್ದು ಅಂತಿರ್ತೀನಿ, ನೀವು ಕೇಳಿದಾಗ ನಾನು ವಿಧಿ ಇಲ್ಲ ಮಾತಾಡೋದು.
ಅಂದ್ರೆ ಅವ್ರು ಹೇಳ್ತಿರೋದು
ಕುಮಾರಸ್ವಾಮಿ
ಐದು ಜನಕ್ಕೆ
ಕೈಗಾರಿಕೆಗಳ ಸ್ಥಾಪನೆಗೆ ಕಾಂಟ್ರಿಬ್ಯೂಷನ್ ಕೇಂದ್ರ ಸರ್ಕಾರದ್ದು ಎಷ್ಟಿದೆಯೋ ರಾಜ್ಯ ಸರ್ಕಾರ ಅದಕ್ಕಿಂತ ಜಾಸ್ತಿ ಇದೆ, ಅವ್ರು ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ sir.
ಯಾರೇ ಒಂದು ನಿಮಿಷ, ಅದು ಯಾವತ್ತು ಒಂದು ನಿಮಿಷ ಯಾವತ್ತು ಬಂದು ನಮ್ಮ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿ. ನಮ್ಮ ಈಗ ವಿಚಾರ ಬೇಕು ಅಂದರೆ ನೀವು ಕೇಳಿದಕ್ಕೆ ತಾನೇ ನಾವು ವಿಚಾರ ಕೊಟ್ಟಿರ್ತೀವಿ. ಯಾವತ್ತು ಈ ಒಂದೂವರೆ ವರ್ಷದಲ್ಲಿ ಮಾನ್ಯ ಕುಮಾರಸ್ವಾಮಿಯವರು ನಮ್ಮ ಮುಖ್ಯಮಂತ್ರಿಗಳನ್ನ ವಿಧಾನಸೌಧದಲ್ಲಿ, ಅವ್ರ ಮನೆಗೆ ಬನ್ನಿ ಅಂತ ನಾವು ಕರೆಯಲ್ಲ, ವಿಧಾನಸೌಧದಲ್ಲಿ ಪತ್ರ ಬರೆದಿದ್ದಾರಾ ನನಗೊಂದು ರಾಜ್ಯದ ಅಭಿವೃದ್ಧಿ ಬಗ್ಗೆ ನಿಮ್ಮಂತೆ ಚರ್ಚೆ ಮಾಡಬೇಕು, ಟೈಮ್ ಕೊಡಿ ಅಂತ? ಅಥವಾ ಇಲ್ಲ ನಾನು ಇಂಥ ಕೈಗಾರಿಕೆ ಮಾಡ್ತಾಯಿದ್ದೀನಿ, ಇಂಥ ಕಡೆ ಇಂಥ ಜಾಗ ಕೊಡಿ ಅಂತ ಪತ್ರ ಬರೆದವರ? ಮುಖ್ಯಮಂತ್ರಿಯವ್ರನ್ನ, ಕೈಗಾರಿಕಾ ಮಂತ್ರಿಯವ್ರನ್ನ ಭೇಟಿ ಮಾಡೋರ? ರೀ, ಮಂಡ್ಯಕ್ಕೆ ಬಂದಿರಲಿಲ್ಲ ಮೂರು ತಿಂಗಳು, ಏನೋ ಒಂದು ಹೇಳೋಗ್ಬೇಕಾಗಿತ್ತು, ಏನೋ ಒಂದು ಹೇಳಿದ್ರು ಹೋದ್ರು.
H M D land H M D land
ಎಕ್ಸಾಂಪಲ್ ಕೊಡ್ತಾರೆ ಸರ್, ಎಚ್ ಎಂ ಟಿ land ನ ಎಕ್ಸಾಂಪಲ್ ಕೊಡ್ತಾರೆ ಸರ್.
ಹಾಂ, ಏ ಎಚ್ ಎಮ್ ಟಿ ನಿಂತೋಗಿರೋದು ಮಾಡಲಿ, ಬೇಡ ಅಂದ್ರೆ ಯಾರು? ಎಚ್ ಎಮ್ ಟಿ ಬಗ್ಗೆ ನಾವೇನು ಬೇಡ ಅನ್ನಲ್ಲ. ಎಚ್ ಎಮ್ ಟಿ ಬಗ್ಗೆ ಜಾಗ ಕೊಡುವಂಥದ್ದು ಏನಿಲ್ಲ, ಜಾಗ ಇದೆ.
ಅದು ಅರಣ್ಯ ಇಲಾಖೆದು ಅಂದ್ಬಿಟ್ಟು ಕೇಂದ್ರದಿಂದಲೇ.
ಅರಣ್ಯ ಭೂಮಿ ಅಂತ.
ಅರಣ್ಯ ಇಲಾಖೆ ಕೇಂದ್ರದವರೇ ಮಾಡಬೇಕು, ನಾವಲ್ಲ. ಈಗ ಬೆಂಗಳೂರು ಟು ನಾಗಮಂಗಲ ಮೇಲೆ ಹೋಗೋ ರಸ್ತೆದು ಕೇಂದ್ರ ಸರ್ಕಾರದಿಂದಲೇ ಮಂಜೂರು ಮಾಡಬೇಕು. ಅರಣ್ಯ ಇಲಾಖೆಯಲ್ಲಿ ಒಂದೇ ಒಂದು ಅಡಿ ಜಾಗನ ನಾವೇನಾದರೂ ತಗೋಬೇಕು ಅಂದರೆ, ನಮ್ಮ ರಸ್ತೆಗೆ ತಗೋಬೇಕು ಅಂದ್ರೂ ಕೇಂದ್ರ ಸರ್ಕಾರಕ್ಕೆ ಬರೆದು ಕೇಂದ್ರ ಸರ್ಕಾರದಿಂದ ನಮ್ಮ ವ್ಯಾಲ್ಯೂ ಇರುವಂಥ ಪ್ರಶ್ನೆ ಅವರನ್ನು ಕೇಳಿ, ನನ್ನನ್ನು ಕೇಳಿ.
ಸರ್, ಗೂಗಲ್ ಎ ಅಲ್ಲಿ ಹೋಯ್ತು, ಅಲ್ಲಿ ಸರ್ಕಾರ ನೀಟಾಗಿ ಸಹಕಾರ ಕೊಡ್ತಿದೆ ಅಂತ.
ಅವು ಒಂದು ನಿಮಿಷ ಒಂದು ನಿಮಿಷ ಬ್ರದರ್ ಪ್ಲೀಸ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಏನಾರು ರೀ, ನಾವು ಸಹಕಾರ ಕೊಡೋದು ಬಿಡೋದು. ಇವರ ಈ ಮಂಡ್ಯ ಎಂ ಪಿ ಅಲ್ವೇನ್ರಿ, ಮಂತ್ರಿ ಸೆಕೆಂಡ್ರಿ, ಎಂ ಪಿ ಅಲ್ವೇನ್ರಿ? ಏನು ರೀ ಇವ್ರದ್ದು ಕೊಡುಗೆ? ನಾನು ನವೋದಯ ಪ್ರಾರಂಭ ಆಗಲಿಕ್ಕೆ ಫೈಟ್ ಮಾಡಿದೆ, ಪುಟ್ಟರಾಜು ಬಂದಾಗ ಇನಾಗ್ರೇಟ್ ಆಯಿತು. ಏನು ರೀ ಇವ್ರದ್ದು ಕೊಡುಗೆ? ನಾನು ಹೇಳಿದ್ನಲ್ರಿ, ಇದೆಲ್ಲ ದೊಡ್ಡದು ಒಂದು ಕಡೆ ಬಿಡ್ರಿ, ಮೈಸೂರು ಬೆಂಗಳೂರು ರಸ್ತೆನೇ ಸರ್ ಮಾಡೋಕ್ಕಾಯ್ತಲ್ವಲ್ರಿ ಅವ್ರ ಕೈಲಿ? ಅಥವಾ ಒಂದು ಒಂದು ಸಾವಿರ ಕೋಟಿ ನಮ್ಮ ನ್ಯಾಷನಲ್ ಹೈವೇಗೆ ದುಡ್ಡು ಥರ ಕೇಳ್ರಿ. ಇವತ್ತು ಕೆ ಸಿಪ್ನಲ್ಲಿ ನಾನು ಸ್ಟೇಷನಿಂದ ಚಂದ್ರಪಟ್ಟಣಕ್ಕೆ ರಸ್ತೆನ ಮಂಜೂರು ಮಾಡಿಸ್ಕೊಟ್ರೆ ಅದನ್ನು ತೊಗೋಬೋದಾಯ್ತಲ್ರಿ. ಐದು ಕೋಟಿ ಕೊಟ್ಬಿಟ್ಟು ಎನ್ ಎಚ್ ಗ್ರ್ಯಾಂಟ್ನ ಪ ಪರ್ಮಿಷನ್ ಮಾಡಿಬಿಟ್ಟು ಹೋದ್ರಲ್ಲ, ತಗೋಬೋದಾಯ್ತಲ್ಲ ಒಂದು ಸಾವಿರ ಕೋಟಿ ಕೋಟಿ. ಎಷ್ಟು ವರ್ಷ ಆಯಿತು ಪುಟ್ಟರಾಜ್ ಅವ್ರ ಊರ ಮೇಲೆ ರಸ್ತೆ ನೋಡಿದಿರಲ್ಲ ನೀವೆಲ್ಲ, ಕೆಲವರು ಅಲ್ಲೇ ಇದ್ದೀರಲ್ಲ, ಏನಾಗಿದೆ ರಸ್ತೆ ಹೋಗೋಕ್ಕಾಗುತ್ತಾ? ಇವತ್ತು ಐನೂರು ಕೋಟಿಗೆ ನಾನು ಈಗ ಮಂಜೂರಾಗ್ತಾಯಿದೆ ಕೆ ಸಿಪ್ನಲ್ಲಿ. ಯಾವ್ದಾರು ಒಂದು ನಾನು ಲೆಟ್ರ್ ಕೊಟ್ಟೆ, ನನಗೆ ಸ್ಪಂದಿಸಲ್ಲ, ಮುಖ್ಯಮಂತ್ರಿ ಕೇಳಲ್ಲ, ಬರೀ ಇದೇ ಆಯ್ತಲ್ರಿ ಕತೆ ಜೀವನ ಪೂರ್ತಿ. ಜೆ ಡಿ ಎಸ್ ಅಲ್ಲಿದ್ದಾಗ ಬಿ ಜೆ ಪಿನ ಬೈತಾರೆ, ಕಾಂಗ್ರೆಸ್ ಜೆ ಡಿ ಎಸ್ ಅಲ್ಲಿದ್ದಾಗ ಬಿ ಜೆ ಪಿನ ಬೈತಾರೆ, ಇವಾಗ B J P J D S ಜೊತೆಲಿದ್ದಾರೆ ಕಾಂಗ್ರೆಸ್ ಬೈತಾರೆ, ಬರೀ ಇದೇ ಆಯ್ತಲ್ರಿ ಅವರು. ಅದನ್ನು ನಮ್ಮ ಮಾಧ್ಯಮ ಸ್ನೇಹಿತರು ಯಾಕೋ ಗೊತ್ತಿಲ್ಲ, ನಾನೇನಾದರೂ ಎರಡು ತಿಂಗಳ ನಂತರ ಬಂದಿದ್ದರೆ ನನ್ನ ಪ್ಯಾಂಟು ಚ ಶರ್ಟನ್ನು ಹರಿದು ಬಿಸಾಕಿರಿ ನೀವೇ ಜನನೂ ಅರ್ಧ ಆಗ್ತಿರ್ಲಿವೇನ್ರಿ?
ನೀವು ಮಾತಾಡ್ಲಿಲ್ವಲ್ಲ ಸರ್?
ಏ ಆರೋಗ್ಯ ಸಮಸ್ಯೆ ಡೆಲ್ಲಿನಲ್ಲಿ ಮಾತಾಡ್ ಅವರೇ ಹೇಳಿಲ್ವೇನ್ರಿ, ನಾನು ಕಲ್ಗುಂಟಾಗಿದ್ದೀನಿ, ನಾನು ಇನ್ನು ಇಪ್ಪತ್ತು ವರ್ಷ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಅವರೇ ಹೇಳೋರು ಪ್ರೆಸ್ಸಲ್ಲಿ ಬರುತ್ತೆ. ಅದು ಎಷ್ಟು ಏನು ಅಂತ ಈಗ ನೋಡಿದೆ ಟಿ ವಿನಲ್ಲಿ, ನೀವು ಟಿ ವಿಲಿ ನೋಡಿದೆ, ಅದು ಯಾರೂ ನಮ್ಮ ವೈಯಕ್ತಿಕವಾಗಿ ನಮ್ಮ ಜೋಬಿ ಅಂತ ತಗೊಳ್ಳಲ್ಲ.
ನಮ್ಮ ನಮ್ಮ ಜೋಬಿಗೆ ಬರುತ್ತೆ.
ಕುಮಾರಸ್ವಾಮಿಯವ್ರ ಬಗ್ಗೆ ನಾನು ಅವರು ಸಹ ಒಂದು ವರ್ಷಕ್ಕೆ ಬರಲಿ, ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಏನೂ ಕೆಲಸ ಮಾಡದೇ ಇದ್ದರೂ ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ, ನಮ್ಮ ಕೈಲಾದ ನಾವು ಮಾಡ್ತೀವಿ. ಅವ್ರು ಹಿಂಗೆ ಕೆಣಕಿದಾಗ ನಾವು ಮಾತಾಡ್ಬೇಕಾಗ್ತದೆ, ಇಲ್ಲದೇ ಇದ್ದರೆ ನಾನು ಅವ್ರ ವಿಚಾರನೇ ಮಾತಾಡೋದು. ಅವ್ರು ಏನಾದ್ರೂ ಈ ಥರದ್ದೆಲ್ಲ ಸೊಬಬು ಸುಳ್ಳು ಸಂದರ್ಭ ತಕ್ಕಂತೆ ಹೇಳೋದನ್ನು ಬಿಟ್ಬಿಟ್ರೆ ನಾನು ಅವ್ರ ವಿಚಾರನೇ ಮಾತಾಡ. ನೀವು ಹೇಳಿದ್ರಲ್ಲ ಯಾಕೆ ಕೇಳಲಿಲ್ಲ ಅಂತ, ಇದೇ ಕಾರಣ. ಕೇಳೇನು ಪ್ರಯೋಜನ? ಏನಾದ್ರು ಉಪಯೋಗ ಆಗ್ತದಾ? ನಾನು ಅವ್ರ ಬಗ್ಗೆ ಕೇಳಿದ್ರೆ ಒಂದೇ ಒಂದು ರೂಪಾಯಿ ಈ ರಾಜ್ಯಕ್ಕೆ ಈ ಜಿಲ್ಲೆಗೆ ಅವರಿಂದ ಆಗಿಲ್ಲ. ಆಯಿತು, ನಾನು ಜನತಾದಳದಲ್ಲಿದ್ದಾಗ ಮೆಡಿಕಲ್ ಕಾಲೇಜ್ ಮಾಡ್ದೋ. ನಾನು ಜನತಾದಳದಲ್ಲಿ ಮಂತ್ರಿಯಾಗಿದ್ದಾಗ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿದ್ದಾಗ K S R T C division ತಂದು, ಇವತ್ತು ಕಾಂಗ್ರೆಸ್ಸಲ್ಲಿದ್ದು ಕೃಷಿ ವಿಶ್ವವಿದ್ಯಾನಿಲಯ ತಂದಿದ್ವಿ, ಶುಗರ್ ಫ್ಯಾಕ್ಟ್ರಿ ತಂದ್ವಿ. ಆಯಿತು, ಆವಾಗ ನಾನು ಅವರು ಜೊತೆಲಿದ್ದು. ಈಗ ನಾನು ಅವ್ರ ಜೊತೇಲಿ ಇಲ್ವಲ್ಲ, ಈಗ ಮಾಡಿದ್ದೆಲ್ಲ ಅವರೇ ಅಂತ ಹೇಳ್ಕೊಬೋದಲ್ಲ. ನಾನು ಅಂತ ಹೇಳ್ಕೊಳ್ಳೋ ಬದಲು ಅವರು ಅಂತ ಜ ಈಗ ಪೂರ್ತಿ ಅವರೇ ಹೇಳ್ಕೊಬೋದಲ್ಲ. ಹದಿನಾಲ್ಕು ತಿಂಗಳು ನಾನು ಇರಲಿವಲ್ಲ ಅವ್ರ ಜೊತೇಲಿ, ಹದಿನಾಲ್ಕು ತಿಂಗಳದ್ದು ಏನು ಕೊಡುಗೆ ಮಂಡ್ಯದಲ್ಲಿ ಅಂತ ಅವರೇ ಹೇಳ್ಬೋದಲ್ಲ. ರೀ, ನಿಮಗೆ ನೀವೆಲ್ಲ ಭಾಳಷ್ಟು ಜನ ಮಂಡ್ಯ ಜಿಲ್ಲೆಯವರೇ ಇದ್ದೀರ, ಕೆಲವರು ಒನ್ ಆರ್ ಟೂ ಮೆಂಬರ್ಸ್ ಬೇರೆ ಇದ್ದೀರ. ನಾನು ಹೋದ್ಮೇಲೆ ಬಿಟ್ಬಿಡಿ, ಒಂದು ಎಲ್ಲರೂ ಮಧ್ಯಾಹ್ನ ಒಂದು ಫ್ರೆಶ್ಶಾಗಿ ಕಾಫಿ ಕುಡೀರಿ. ಕಳೆದ ಮೂವತ್ತು ವರ್ಷದಲ್ಲಿ ಅವರ ಕುಟುಂಬ ಅಧಿಕಾರ ಮಾಡಿರ್ತಕ್ಕಂಥದ್ದು, ಅದರ್ ದ್ಯಾನ್ ಬೇರೆಯವ್ರು ಮಾಡಿರ್ತಕ್ಕಂಥದ್ದು, ಈ ಅವಧಿನಲ್ಲಿ ಅವ್ರದ್ದು ಏನು ಕೊಡುಗೆ ಇದೆ ಅಂತ ವಿಮರ್ಶೆ ನೀವೇ ಮಾಡಿಬಿಡಿ. ನಾನು ನಿಮ್ಗೆ ಒತ್ತಾಯ ಮಾಡಲ್ಲ, ಅವ್ರು ಎಗನೆಟ್ಟಾಗೂ ಹೇಳಲ್ಲ. ಆಮೇಲೆ ನಮ್ಮ ಜನ ಗೊತ್ತಿಲ್ಲ ನನಗೆ, ಅವ್ರು ಏನು ಮಾಡದೇ ಇದ್ರೂ ಅವರನ್ನು ಒಪ್ತಾರೆ, ಅದಕ್ಕೆ ನಾನೇನು ವಿರೋಧ ಇಲ್ಲ, ಅದು ಅವ್ರಿಗೆ ಬಿಟ್ಟದ್ದು.
ಸರ್, ಕನ್ನಡ ಭವನ ಕನ್ನಡ ಭವನ ನಿರ್ಮಾಣಕ್ಕೆ ವಿರೋಧ ಐತಲ್ಲ.
ವಿರೋಧ ಯಾತಕ್ಕಿಲ್ಲ?
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.